ಪ್ರತಿನಿಧಿಯಾಗಿ ಬಂದಿರತಕ್ಕಂಥ ಗುರುನಾಯ್ಕರವರ ಗುರುತಿನ ಚೀಟಿ ಕಳೆದೋಗಿತ್ತು. ಅದನ್ನು ಒಂದು ಪ್ರತಿ, ದೃಢೀಕೃತ ಪ್ರತಿಯನ್ನು ಕೊಡಿ ಅಂತ ಕಳೆದ ಮೂರು ದಿವಸಗಳಿಂದ ಬ್ಯಾಂಕಿಗೆ ಜೊತೆಗೆ ಚುನಾವಣೆ ಅಧಿಕಾರಿಗಳಿಗೆ ಅವರುಗಳು ಓಡಾಡ್ತಾ ಇದ್ರು. ಇವತ್ತು ಮತದಾನ ಮಾಡ್ತಕ್ಕಂಥದ್ದು ಪ್ರತಿಯೊಬ್ಬರ ಹಕ್ಕದು. ಇವತ್ತು ಸಹಕಾರ ಸಂಘದ ಪ್ರತಿನಿಧಿಗಳನ್ನ ಕಳಿಸಿರ್ತಕ್ಕಂಥದ್ದು ಮತದಾನ ಮಾಡಲಿ ಅಂತ. ಅವರ ಮತದಾನ ಮಾಡ್ತಕ್ಕಂಥ ಹಕ್ಕನ್ನು ಕಸಿತಕ್ಕಂಥ ಕೆಲಸವನ್ನು ಎಲ್ಲೋ ಒಂದು ಕಡೆ ಮಾಡ್ತಾ ಇರ್ತಕ್ಕಂಥದ್ದು ಈಗ ಬೆಳಕಿಗೆ ಬಂದಿದೆ.
ಅವ್ರಿಗೆ ಕೇಳಬೇಕು ಸರ್, ಅದು ಅವ್ರದ್ದೇ ಪ್ರಾಬ್ಲಮ್ ಏನೋ ಇದೆ ಅನ್ಸುತ್ತೆ. ಅವ್ರಿಗೆ ಯಾರ್ದೋ ಒತ್ತಡಕ್ಕೆ ಮಣಿದು ಆ ರೀತಿ ಮಾಡ್ತಾ ಇದ್ದಾರೆ ಅನ್ಸುತ್ತೆ. ಯಾರ್ದೋ ಸರ್ಕಾರದ ಒತ್ತಡಕ್ಕೆ ಮಣಿದು ಆ ರೀತಿ ಮಾಡ್ತಾ ಇದ್ದಾರೆ ಅನ್ಸುತ್ತೆ. ನಮ್ಮ ಮೇಲ್ನೋಟಕ್ಕೆ ಹಂಗೆ ನೋಡು ಅನ್ನಿಸ್ತದೆ.
ಸಂಬಂಧಪಟ್ಟಂಥ M C D C bank ಅವರೇ ಕೊಡಬೇಕು, ನೀವು ಹಾಗಾಗಿ ಅಲ್ಲೇ ವಿಚಾರ ಮಾಡಿ ಅಂತ ಹೇಳ್ತಾರೆ. ತದನಂತರ ಇವರು ತುಂಬ ಯಾರ್ದೋ ಒತ್ತಡಕ್ಕೆ ಮಣಿದು, ವಿರೋಧ ಪಕ್ಷದವ್ರು ಒತ್ತಡಕ್ಕೆ ಮಣಿದು ಇವರು ಗುರುತಿನ ಚೀಟಿಯನ್ನು ಕೊಡೋದು ಕೊಡಲೇ ಕೊಡೋದಿಲ್ಲ. ಹಿಂಬರಹ ಅಂದರೆ ಅವರು ಏನಂತ ಕೊಟ್ಟಿದ್ದಾರೆ, ನಿಮ್ಮ ಕೈಲೇ ಕೊಟ್ಟೋದ್ರಿಂದ ಇದನ್ನು ಮತ್ತೆ ನಾವು ನಕಲನ್ನ ಕೊಡೋಕ್ಕೆ ಬರಲ್ಲ ಅಂತ ಹಿಂಬರಹ ಕೊಟ್ಟಿದ್ದಾರೆ. ಅದು ಕಾಪಿ ಇದೆ ಅದರಲ್ಲಿ.
ಈ ಒಂದು ಏನು ಬೆಳವಣಿಗೆ ನಡೀತಾ ಇದೆ ಇದು ಸರಿ ಇಲ್ಲ. ಪಾರದರ್ಶಕವಾಗಿ ಚುನಾವಣೆ ನಡಿಬೇಕು. ಚುನಾವಣೆಯಲ್ಲಿ ಸೋಲು ಗೆಲುವು ಎಲ್ಲವನ್ನೂ ಸಹ ಸ್ವೀಕರಿಸ್ತಕ್ಕಂಥ ಮನೋಭಾವನೆಯನ್ನು ಪ್ರತಿಯೊಬ್ಬರು ಹೊಂದಿರಬೇಕು. ಇವತ್ತು ಸರ್ಕಾರ ಇದೆ, ಅಧಿಕಾರಿಗಳಿದ್ದಾರೆ, ಅದನ್ನು ಉಪಯೋಗಿಸ್ಕೊಂಡು ಬಹುಶಃ ಎಲ್ಲೋ ಒಂದು ಕಡೆ ಚುನಾವಣೆಯ ವ್ಯವಸ್ಥೆಗೆ ಧಕ್ಕೆ ತರ್ತಕ್ಕಂಥ ಕೆಲಸವನ್ನು ಮಾಡಬಾರ್ದು ಅಂತಕ್ಕಂಥದ್ದು ನನ್ನ ಮನವಿ. ಇವತ್ತು ಚುನಾವಣೆಯ ಸ್ಪರ್ಧೆಯನ್ನು ನಾವು ಮಾಡಬೇಕಾಗಿದೆ, ಸಹಕಾರಿ ಚಳುವಳಿಯನ್ನು ಉಳಿಸ್ಬೇಕಾಗಿದೆ. ಇವತ್ತು ನಾವು ಗೆಲ್ತೀವಿ ಸೋಲ್ತೀವಿ ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ನಾವು ಚುನಾವಣೆ ಮಾಡ್ತಾ ಇಲ್ಲ. ನಾವು ಸಹಕಾರಿಗಳಿಗೆ ನಮ್ಮ ಸರ್ಕಾರದಿಂದ ಬರ್ತಕ್ಕಂಥ ಸವಲತ್ತು, ನಮ್ಮ ಡಿ ಸಿ ಸಿ ಬ್ಯಾಂಕ್ನಿಂದ ಅತಿ ಹೆಚ್ಚು ಸಾಲವನ್ನು ಕೊಡಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ನಾವೆಲ್ಲರೂ ಚುನಾವಣೆಗೆ ಸ್ಪರ್ಧೆಯನ್ನು ಮಾಡಿದ್ದೇವೆ ಹೊರತು ಇದರಲ್ಲಿ ಯಾವುದೇ ರೀತಿಯಾದಂಥ ವೈಯಕ್ತಿಕ ಹಿತಾಸಕ್ತಿ ಇಲ್ಲ.
ಹರೀಶ್ ಗೌಡ್ರು ಸರ್, ಹರೀಶ್ ಗೌಡ್ರು ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳು ಮಾಡಿದ್ರು ಸರ್, ಮಾಡಿ ಕೊಡಿಸ್ತಾ ಇದ್ದಾರೆ ಸರ್. ಈಗ ಅಧಿಕಾರಿಗಳು ಕ್ಲಾಸ್ ತೊಗೊಂಡ್ರು ಸರ್, ಕೊಡ್ತೀನಿ ಅಂತ ಒಪ್ಕೊಂಡಿದ್ದಾರೆ ಸರ್. ಇನ್ನೊಂದು ಅರ್ಧ ಗಂಟೆಯಲ್ಲಿ ಕೊಡ್ತೀನಿ ಅಂತ ಒಪ್ಕೊಂಡಿದ್ದಾರೆ.
ಸಹಕಾರಿ ಸಂಸ್ಥೆಯ ಚುನಾವಣೆಗಳು ಪಾರದರ್ಶಕವಾಗಿ ನಡಿಬೇಕು ಅಂತಕ್ಕಂಥದ್ದಷ್ಟೇ ನಮ್ಮ ಉದ್ದೇಶ. ಆಸೆಗಳು ಒಡ್ಬೋದು, ಆಮಿಷಗಳು ಒಡ್ಬೋದು, ಆದರೆ ನಮ್ಮ ಎರಡೂ ಜಿಲ್ಲೆಯ ಸಹಕಾರಿಗಳಿಗೆ ಎಲ್ಲೋ ಒಂದು ಕಡೆ ನಮಗೆ ವಿಶ್ವಾಸ ಇದೆ ನಮ್ಮ ಸಹಕಾರಿಗಳ ಮೇಲೆ.
ಆದರೆ ಇಲ್ಲಿ ಮತ್ತೆ ಬಂದು ಹರೀಶ್ ಗೌಡ್ರಿಗೆ ಹೇಳಿ ಈ ಥರ ಆಗ್ತಿದೆ ಅಂತ ಹೇಳಿದ ತಕ್ಷಣ ಮತ್ತೆ ಬಂದು ಅವರು ಮಾತಾಡಿದಾಗ ಸ್ವಲ್ಪ ಇಲ್ಲ ಕೊಡಿಸ್ತೀನಿ ಅಂತೇಳಿ ಈಗ ನಮ್ಮನ್ನು ಇನ್ನು ಟೂ ಅವರ್ಸಿಂದ ಕಾಯ್ತಾ ಇದ್ದೀವಿ, ಇನ್ನೂ ಕೂಡ ನಮಗೆ ಕೊಟ್ಟಿಲ್ಲ. ಹೌದು ಹೌದು ಎರಡು ದಿನದಿಂದ ನಾವು ವೆಯ್ಟ್ ಮಾಡ್ತಾ ಇದ್ದೀವಿ. ಇವರು ಸರ್ಕಾರದ ಒತ್ತಡಕ್ಕೆ ಮಣಿದು ನಮಗೆ ಈ ಒಂದು ಮತದಾನ ಹಕ್ಕನ್ನು ಕಸ್ಕೊಳ್ಳುವಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ.
ಡಿ ಸಿ ಸಿ ಬ್ಯಾಂಕ್ನಿಂದ ಇನ್ನೂರ ಎಪ್ಪತ್ತೈದು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳ ಸದಸ್ಯರಿಗೆ, ಹೊಸ ಸದಸ್ಯರಿಗೆ ಸಾಲವನ್ನು ಕೊಡಲಿಕ್ಕೆ ಸಾಧ್ಯ ಆಗಿಲ್ಲ. ನನ್ನ ಅವಧಿಯಲ್ಲಿ ಕೇವಲ ನಲವತ್ತೈದು ಸಾವಿರ ರೈತರಿಗೆ ಸಾಲವನ್ನು ಕೊಡ್ತಾ ಇದ್ದೆ. ನನ್ನ ಅವಧಿಯಲ್ಲಿ ಒಂದು ಲಕ್ಷ ಹೊಸ ರೈತರಿಗೆ ಸಾಲವನ್ನು ನಾನು ಕೊಟ್ಟಿದ್ದೇನೆ ಡಿ ಸಿ ಸಿ ಬ್ಯಾಂಕ್ನ ಅಧ್ಯಕ್ಷನಾಗಿ.
ಸರ್ಕಾರದ ಒತ್ತಡ ಅಧಿಕಾರಿಗಳ ಮೇಲೆ ಪ್ರಭಾವ ಬೀರಿದೆ. ಹಾಗಾಗಿ ಅಧಿಕಾರಿಗಳು ಭಯಭೀತರಾಗಿದ್ದಾರೆ ಸರ್. ಎಮ್ ಡಿ ಅವರು ಕೂಡ ಭಯಭೀತರಾಗಿದ್ದಾರೆ. ವಾಮ ಮಾರ್ಗದಲ್ಲಿ ತುಂಬ ನಡೀತಿದೆ. ಮೈಸೂರುಗಳು ಓಡ್ತಾ ಇದ್ದಾರೆ, ಡೆಲ್ಲಿ ಕರ್ಕೊಂಡೋಗಿದ್ದಾರೆ.
ಸಹಕಾರಿ ಕ್ಷೇತ್ರದಲ್ಲಿ ಇವತ್ತು ಸಹಕಾರಿಗಳು ಕೆಲಸ ಮಾಡಿದ್ರೆ ಸಾಕು, ನಾವು ಯಾವ ಚಕ್ರವನ್ನು ಸಹ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ, ಯಾವ ಸ್ಟ್ರಾಟಜಿ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ನಾವು ಮಾಡಿದೀವಲ್ಲ ಕೆಲಸ ಐದು ವರ್ಷದಲ್ಲಿ, ಅದೇ ನಮ್ಮ ಇವತ್ತು ನಮ್ಮನ್ನು ನಮ್ಮ ಅಭ್ಯರ್ಥಿಗಳನ್ನು ಕಾಪಾಡ್ತಾ ಇರ್ತಕ್ಕಂಥದ್ದು. ಈ ಬ್ಯಾಂಕಿನ ಚುನಾವಣೆ ನಡೆಸಿ ಅಂತ ನಾನು ಒತ್ತಾಯವನ್ನು ಮಾಡಿ ಒಂದು ಇವತ್ತು ಚುನಾವಣೆಗೆ ಅವರೆಲ್ಲ ನಿಂತಿದ್ದಾರೆ ಅಂತ ಹೇಳಿದ್ರೆ because of me, ನಾನು ಕೋರ್ಟಲ್ಲಿ ಆದೇಶ ಮಾಡಿಸಿದ್ರಿಂದನೇ ಎಲ್ಲರೂ ಸಹ ಇವತ್ತು ಚುನಾವಣೆಗೆ ನಿಲ್ಲಕ್ಕೆ ಸಾಧ್ಯ ಆಗಿದೆ. ಇಲ್ಲ ಅಂದಿದ್ರೆ ಈ ಚುನಾವಣೆ ಇನ್ನೂ ಒಂದು ವರ್ಷ ಅಲ್ಲ ಎರಡು ವರ್ಷ ಆಗ್ತಾನೆ ಇರಲಿಲ್ಲ.
ಆ ಹರೀಶ್ ಗೌಡರ ಶಕ್ತಿ ಏನಿದೆ ಅನ್ನೋದನ್ನ ಇಲ್ಲಿ ಪ್ರೂವ್ ಆಗ್ತಿದೆ ಸರ್. ಹದಿಮೂರು ಜನ ಏನು ಹದಿಮೂರು ಜನ ಇಷ್ಟು ಸರ್ಕಾರ ಅವ್ರ ವಿರುದ್ಧ ನಿಂತಿದೆ ಅಂದರೆ ಅವ್ರ ತಾಕತ್ತೇನು ಅನ್ನೋದು ತೋರಿಸ್ತಾ ಇದ್ದಾರೆ ಸರ್.
ಸೂಕ್ತವಾದಂಥವರು ನಿಮ್ಮ ಮನಸ್ಸಿಗೆ ಯಾರು ನಿಮ್ಮ ಸೇವೆಯನ್ನು ಸಲ್ಲಿಸ್ತಾರೆ, ಬ್ಯಾಂಕನ್ನು ಉಳಿಸ್ತಾರೆ, ನನ್ನನ್ನೇ ಅಂತಲ್ಲ ನೀವೆಲ್ಲರನ್ನ ಗಮನಿಸಿ ಸೂಕ್ತವಾದಂಥವ್ರನ್ನ ಆಯ್ಕೆ ಮಾಡ್ಕೊಳ್ಳಿ ಅಂತಕ್ಕಂಥ ಮನವಿಯನ್ನು ನಾನು ಮಾಡಿ ಆತ್ಮಸಾಕ್ಷಿಯ ಮತವನ್ನು ಮಾಡಿ ಅಂತಕ್ಕಂಥ ಮನವಿಯನ್ನು ಈ ಸಂದರ್ಭದಲ್ಲಿ ಮಾಡ್ತೀನಿ. ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕಿನ ಚುನಾವಣೆ ಏನು ನಡೀತಾ ಇದೆ, ಈ ಚುನಾವಣೆಯಲ್ಲಿ ನಮ್ಮ ಚಾಮರಾಜನಗರ ತಾಲೂಕಿನಿಂದ ಪುಣಜನೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಪ್ರತಿನಿಧಿಯಾಗಿ ಬಂದಿರತಕ್ಕಂಥ ಗುರುನಾಯ್ಕರವರ ಗುರುತಿನ ಚೀಟಿ ಕಳೆದೋಗಿತ್ತು. ಅದನ್ನು ಒಂದು ಪ್ರತಿ ದೃಢೀಕೃತ ಪ್ರತಿಯನ್ನು ಕೊಡಿ ಅಂತ ಕಳೆದ ಮೂರು ದಿವಸಗಳಿಂದ ಬ್ಯಾಂಕಿಗೆ ಜೊತೆಗೆ ಚುನಾವಣೆ ಅಧಿಕಾರಿಗಳಿಗೆ ಅವರುಗಳು ಓಡಾಡ್ತಾ ಇದ್ರು. ಓಡಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಹಲವಾರು ದಿವಸಗಳಿಂದ ಅಧಿಕಾರಿಗಳ ಮೇಲೆ ಏನು ಒತ್ತಡ ಇತ್ತೋ ಗೊತ್ತಿಲ್ಲ ನಮಗೆ. ಇವತ್ತು ಮತದಾನ ಮಾಡ್ತಕ್ಕಂಥದ್ದು ಪ್ರತಿಯೊಬ್ಬರ ಹಕ್ಕದು. ಇವತ್ತು ಸಹಕಾರ ಸಂಘದ ಪ್ರತಿನಿಧಿಗಳನ್ನ ಕಳಿಸಿರ್ತಕ್ಕಂಥದ್ದು ಮತದಾನ ಮಾಡಲಿ ಅಂತ. ಅವರ ಮತದಾನ ಮಾಡ್ತಕ್ಕಂಥ ಹಕ್ಕನ್ನು ಕಸಿತಕ್ಕಂಥ ಕೆಲಸವನ್ನು ಎಲ್ಲೋ ಒಂದು ಕಡೆ ಮಾಡ್ತಾ ಇರ್ತಕ್ಕಂಥದ್ದು ಈಗ ಬೆಳಕಿಗೆ ಬಂದಿದೆ. ಈ ಒಂದು ಏನು ಬೆಳವಣಿಗೆ ನಡೀತಾ ಇದೆ ಇದು ಸರಿ ಇಲ್ಲ. ಪಾರದರ್ಶಕವಾಗಿ ಚುನಾವಣೆ ನಡಿಬೇಕು. ಚುನಾವಣೆಯಲ್ಲಿ ಸೋಲು ಗೆಲುವು ಎಲ್ಲವನ್ನೂ ಸಹ ಸ್ವೀಕರಿಸ್ತಕ್ಕಂಥ ಮನೋಭಾವನೆಯನ್ನು ಪ್ರತಿಯೊಬ್ಬರು ಹೊಂದಿರಬೇಕು. ಇವತ್ತು ಸರ್ಕಾರ ಇದೆ, ಅಧಿಕಾರಿಗಳಿದ್ದಾರೆ, ಅದನ್ನು ಉಪಯೋಗಿಸ್ಕೊಂಡು ಬಹುಶಃ ಎಲ್ಲೋ ಒಂದು ಕಡೆ ಚುನಾವಣೆಯ ವ್ಯವಸ್ಥೆಗೆ ಧಕ್ಕೆ ತರ್ತಕ್ಕಂಥ ಕೆಲಸವನ್ನು ಮಾಡಬಾರ್ದು ಅಂತಕ್ಕಂಥದ್ದು ನನ್ನ ಮನವಿ. ಇವತ್ತು ಮಧ್ಯಾಹ್ನದಿಂದ ಬಂದು ಕೂತು ಒಂದು I D card ಪಡೀಲಿಕ್ಕೆ ನಾಲ್ಕು ಗಂಟೆಗಳ ಕಾಲ ನಾವು ಡಿ ಸಿ ಸಿ ಬ್ಯಾಂಕ್ನಲ್ಲಿ ಕುಳಿತಿದ್ದೇವೆ ಅಂತ ಹೇಳಿದ್ರೆ ಬಹುಶಃ ವ್ಯವಸ್ಥೆ ಯಾವ ರೀತಿ ಕೆಲಸ ಮಾಡ್ತದೆ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಸಹ ಗಮನಿಸ್ಬೋದು. ಆದ್ದರಿಂದ ಚುನಾವಣೆಯನ್ನು ಪಾರದರ್ಶಕವಾಗಿ ಮಾಡಿ, ಯಾರದೇ ಒತ್ತಡ ಇದ್ದರೂ ಸಹ ಅದನ್ನೆಲ್ಲ ಬದಿಗಿಟ್ಟು ಪಾರದರ್ಶಕವಾಗಿ ಚುನಾವಣೆ ಮಾಡಬೇಕು ಅಂತಕ್ಕಂಥ ಮನವಿಯನ್ನು ನಾವು ನಮ್ಮ ಎಮ್ ಡಿ ಅವ್ರಿಗೆ ಮಾಡಿದ್ದೀವಿ. ಅದನ್ನೇ ಹೇಳ್ತಾ ಇರೋದು ನಾನು. ಒಂದು I D card ಬಹುಶಃ ಇದು ಕಳೆದೋಗಿಲ್ಲ, ಅದು ಕಸಿದ್ಕೊಂಡಿರ್ತಕ್ಕಂಥದ್ದು. ಅದನ್ನು ತಡಿಬೇಕು ಅಂತಕ್ಕಂಥ ವ್ಯವಸ್ಥೆ ಹುನ್ನಾರ ಏನಿದೆ, ಒಬ್ಬ ಸಹಕಾರ ಸಂಘದ ಪ್ರತಿನಿಧಿ, ಸಹಕಾರ ಸಂಘದ ಪ್ರತಿನಿಧಿ ಅಂತ ಹೇಳಿದ್ರೆ ಸಹಕಾರ ಸಂಘದ ಸದಸ್ಯರೆಲ್ಲರೂ ಸಹ ಆಯ್ಕೆ ಮಾಡ್ಕೊಂಡು ಕಳಿಸಿರ್ತಕ್ಕಂಥ ಪ್ರತಿನಿಧಿ, ಇವರಿಂದ ನೂರಾರು ಜನ ಸದಸ್ಯರುಗಳು ಇರ್ತಕ್ಕಂಥದ್ದು. ಅವರೆಲ್ಲರ ಹಕ್ಕನ್ನು ಕಸಿತಕ್ಕಂಥ ಕೆಲಸನ ದಯಮಾಡಿ ಮಾಡಬೇಡಿ. ಇನ್ನೆರಡು ದಿವಸ ಇದೆ ಚುನಾವಣೆಗೆ, ದಯಮಾಡಿ ಪಾರದರ್ಶಕವಾಗಿ ಚುನಾವಣೆ ಮಾಡಿ ಅಂತಕ್ಕಂಥದ್ದೇ ನಮ್ಮೆಲ್ಲರ ಒತ್ತಾಯ. ಈಗ ನಾನು ಒಬ್ಬ ಸಹಕಾರಿಯಾಗಿ ಕಳೆದ ಹತ್ತು ವರ್ಷಗಳಿಂದ ಹನ್ನೊಂದು ವರ್ಷಗಳಿಂದ ಡಿ ಸಿ ಸಿ ಬ್ಯಾಂಕ್ನ ನಿರ್ದೇಶಕನಾಗಿ ನಾನು ಕೆಲಸ ಮಾಡಿದ್ದೇನೆ. ಐದು ವರ್ಷಗಳ ಕಾಲ ಡಿ ಸಿ ಸಿ ಬ್ಯಾಂಕ್ನ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೇನೆ. ಎರಡು ವರ್ಷಗಳ ಕಾಲ ಅಪೆಕ್ಸ್ ಬ್ಯಾಂಕ್ನ ಉಪಾಧ್ಯಕ್ಷನಾಗಿ ನಾನು ಕೆಲಸ ಮಾಡಿದ್ದೇನೆ. ಈಗಿರ್ತಕ್ಕಂಥ ಸಂದರ್ಭದಲ್ಲಿ ಎರಡೂ ಜಿಲ್ಲೆಯ ರೈತರಿಗೆ ಏನು ಅಭಿವೃದ್ಧಿಯನ್ನು, ಬ್ಯಾಂಕಿನ ಅಭಿವೃದ್ಧಿ ಮಾಡಬೇಕಾಗಿತ್ತು, ಜೊತೆಗೆ ನಮ್ಮ ಕೃಷಿಕರಿಗೆ, ರೈತರಿಗೆ ಸಾಲವನ್ನು ಕೊಡಬೇಕಾಗಿತ್ತು, ಅದನ್ನೆಲ್ಲವನ್ನು ಸಹ ಪ್ರಾಮಾಣಿಕವಾಗಿ ತಲುಪಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡಿದ್ದೇವೆ. ನನ್ನ ಆಡಳಿತ ಅವಧಿಯಲ್ಲಿ ಎರಡು ವರ್ಷ ಕೋವಿಡ್ ಇತ್ತು. ಐದು ವರ್ಷದಲ್ಲಿ ಎರಡು ವರ್ಷ ಕೋವಿಡ್ ಇದ್ದರೂ ಸಹ ಏನು ಡೆಪಾಸಿಟು ಮುನ್ನೂರ ಎಪ್ಪತ್ತು ಕೋಟಿ ಇತ್ತು, ಅದನ್ನು ಒಂದು ಸಾವಿರ ಕೋಟಿಗೆ ತಲುಪಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡಿದ್ವಿ. ಆರುನೂರು ಕೋಟಿ ಸಾಲ ವಿತರಣೆ ಏನಿತ್ತು ಅದು ಸಾವಿರದ ಆರುನೂರು ಕೋಟಿ ಸಾಲವನ್ನು ವಿತರಣೆ ಮಾಡಿದ್ದೇವೆ. ಎರಡೂ ಜಿಲ್ಲೆಗೆ ಸಮಾನವಾಗಿ ಸಾಲವನ್ನು ವಿತರಣೆ ಮಾಡಿರ್ತಕ್ಕಂಥದ್ದು. ಆದ್ದರಿಂದ ಇವತ್ತು ಯಾರೇ ಅದು ನಾನೇನು ಹೆಚ್ಚಿಗೆ ಇದಕ್ಕೆ ಒತ್ತನ್ನು ಕೊಡಲಿಕ್ಕೆ ಹೋಗಲ್ಲ. ಇವತ್ತು ನಾನೊಬ್ಬ ಸಹಕಾರಿಯಾಗಿ ಹುಣಸೂರು ತಾಲೂಕಿನಿಂದ ಸ್ಪರ್ಧೆಯನ್ನು ಮಾಡ್ತಾ ಇದ್ದೇನೆ. ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಬೇರೆ ಬೇರೆಯವರು ಯಾರ್ಯಾರು ಸ್ಪರ್ಧೆ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ಎಲ್ಲರಿಗೂ ಸಹ ಗೊತ್ತಿದೆ. ಇವತ್ತು ಚುನಾವಣೆ ಸ್ಪರ್ಧೆಯನ್ನು ನಾವು ಮಾಡಬೇಕಾಗಿದೆ, ಸಹಕಾರಿ ಚಳುವಳಿಯನ್ನು ಉಳಿಸ್ಬೇಕಾಗಿದೆ. ಇವತ್ತು ನಾವು ಗೆಲ್ತೀವಿ ಸೋಲ್ತೀವಿ ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ನಾವು ಚುನಾವಣೆ ಮಾಡ್ತಾ ಇಲ್ಲ. ನಾವು ಸಹಕಾರಿಗಳಿಗೆ ನಮ್ಮ ಸರ್ಕಾರದಿಂದ ಬರ್ತಕ್ಕಂಥ ಸವಲತ್ತು, ನಮ್ಮ ಡಿ ಸಿ ಸಿ ಬ್ಯಾಂಕ್ನಿಂದ ಅತಿ ಹೆಚ್ಚು ಸಾಲವನ್ನು ಕೊಡಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ನಾವೆಲ್ಲರೂ ಚುನಾವಣೆಗೆ ಸ್ಪರ್ಧೆಯನ್ನು ಮಾಡಿದ್ದೇವೆ ಹೊರತು ಇದರಲ್ಲಿ ಯಾವುದೇ ರೀತಿಯಾದಂಥ ವೈಯಕ್ತಿಕ ಹಿತಾಸಕ್ತಿ ಇಲ್ಲ. ಸಹಕಾರಿ ಕ್ಷೇತ್ರದಲ್ಲಿ ಯಾರ್ಯಾರು ಎಲ್ಲೆಲ್ಲಿ ಹೋಗಿದ್ದಾರೆ ಅಂತಕ್ಕಂಥದ್ದು ನಮ್ಗೆ ಯಾರಿಗೂ ಸಹ ಗೊತ್ತಿಲ್ಲ. ನೀವು ಹೇಳಿದ್ಮೇಲೆ ನನಗೆ ಗೊತ್ತಾಯ್ತಾ ಇರೋದು, ಫ್ಲೈಟಲ್ಲಿ ಕಳ್ಸೋರೆ, ನನಗೆ ಗೊತ್ತಿಲ್ಲ ಯಾರ್ಯಾರು ಎಲ್ಲೆಲ್ಲಿ ಹೋಗಿದ್ದಾರೆ ಅಂತಕ್ಕಂಥದ್ದು ನನಗೆ ಗೊತ್ತಿಲ್ಲ. ಸಹಕಾರಿ ಸಂಸ್ಥೆಯ ಚುನಾವಣೆಗಳು ಪಾರದರ್ಶಕವಾಗಿ ನಡಿಬೇಕು ಅಂತಕ್ಕಂಥದ್ದಷ್ಟೇ ನಮ್ಮ ಉದ್ದೇಶ. ಆಸೆಗಳು ಒಡ್ಬೋದು, ಆಮಿಷಗಳು ಒಡ್ಬೋದು, ಆದರೆ ನಮ್ಮ ಎರಡೂ ಜಿಲ್ಲೆಯ ಸಹಕಾರಿಗಳಿಗೆ ಎಲ್ಲೋ ಒಂದು ಕಡೆ ನಮಗೆ ವಿಶ್ವಾಸ ಇದೆ ನಮ್ಮ ಸಹಕಾರಿಗಳ ಮೇಲೆ. ನಾನು ಯಾವಾಗಲೂ ಸಹ ಹೇಳ್ತಾ ಇರ್ತೀನಿ, ರಾಜಕಾರಣ ಸಹಕಾರ ಕ್ಷೇತ್ರವನ್ನು ಪ್ರವೇಶ ಮಾಡಬಾರ್ದು. ಪಕ್ಷಾತೀತವಾಗಿ ಜಾತ್ಯತೀತವಾಗಿರ್ತಕ್ಕಂಥ ಕ್ಷೇತ್ರ ಸಹಕಾರಿ ಕ್ಷೇತ್ರ. ಇದರಲ್ಲಿ ಸೇವೆಯನ್ನು ಸಲ್ಲಿಸ್ತಕ್ಕಂಥದ್ದು ಪುಣ್ಯ ಮಾಡ್ತಕ್ಕಂಥದ್ದಕ್ಕೆ ಸಮ. ಆದ್ದರಿಂದ ಇವತ್ತು ನಾನು ಹೇಳ್ತಕ್ಕಂಥದ್ದು ಇಷ್ಟೇ, ಇವತ್ತು ರಾಜಕೀಯ ವ್ಯವಸ್ಥೆ ಏನಾದರೂ ಇರಲಿ, ರಾಜಕೀಯ ಬಂದಂಥ ಸಂದರ್ಭದಲ್ಲಿ ನಾವು ಚುನಾವಣೆ ಎದುರಿಸ್ಬೇಕು, ಬೇರೆಯವರು ಚುನಾವಣೆ ಎದುರಿಸ್ಬೇಕು. ಸಹಕಾರಿ ಸಂಸ್ಥೆಗಳು ಅದಕ್ಕೆ ಬಲಿಯಾಗಬಾರ್ದು. ಇವತ್ತು ಒಂದೂವರೆ ವರ್ಷಗಳ ಅವಧಿಯಲ್ಲಿ ಒಂದೇ ಒಂದು ಸೊಸೈಟಿಗೆ ಹೊಸಬ್ರಿಗೆ ಸಾಲವನ್ನು ಕೊಡ್ಲಿಕ್ಕೆ ಸಾಧ್ಯ ಆಗಿಲ್ಲ. ಒಂದೂವರೆ ವರ್ಷದ ಅವಧಿಯಲ್ಲಿ ನಾನು ಇಳಿದ ಮೇಲೆ ಡಿ ಸಿ ಸಿ ಬ್ಯಾಂಕಿನಿಂದ ಇನ್ನೂರ ಎಪ್ಪತ್ತೈದು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳ ಸದಸ್ಯರಿಗೆ, ಹೊಸ ಸದಸ್ಯರಿಗೆ ಸಾಲವನ್ನು ಕೊಡಲಿಕ್ಕೆ ಸಾಧ್ಯ ಆಗಿಲ್ಲ. ನನ್ನ ಅವಧಿಯಲ್ಲಿ ಕೇವಲ ನಲವತ್ತೈದು ಸಾವಿರ ರೈತರಿಗೆ ಸಾಲವನ್ನು ಕೊಡ್ತಾ ಇದ್ದಾರೆ. ನನ್ನ ಅವಧಿಯಲ್ಲಿ ಒಂದು ಲಕ್ಷ ಹೊಸ ರೈತರಿಗೆ ಸಾಲವನ್ನು ನಾನು ಕೊಟ್ಟಿದ್ದೇನೆ ಡಿ ಸಿ ಸಿ ಬ್ಯಾಂಕ್ನ ಅಧ್ಯಕ್ಷನಾಗಿ. ಎರಡೂ ಜಿಲ್ಲೆಯ ರೈತರು, ಎರಡೂ ಜಿಲ್ಲೆಯ ಸಹಕಾರಿಗಳು ಅದೆಲ್ಲವನ್ನೂ ಸಹ ಗಮನಿಸ್ತಾ ಇದ್ದಾರೆ. ಯಾರೆಷ್ಟೇ ಆಸೆ ಆಕಾಂಕ್ಷೆಗಳನ್ನ ಆಮಿಷಗಳನ್ನ ಒಡ್ಬೋದು, ಆದರೆ ನಾವು ಸಹಕಾರಿ, ಎಲ್ಲ ಸಹಕಾರಿಗಳು ನಮ್ಮ ಪರ ಇದ್ದಾರೆ ಅಂತಕ್ಕಂಥದ್ದು ನಮ್ಮ ಭಾವನೆ. ಜನಪ್ರಿಯತೆ ಮತ್ತೊಂದು ಮಗದೊಂದು ನಮಗೆ ಪ್ರಾಮುಖ್ಯತೆ ಕೊಡ್ತಕ್ಕಂಥ ವಿಚಾರಗಳಲ್ಲ. ನಮಗೆ ಸಹಕಾರ ಬ್ಯಾಂಕ್ ಉಳಿಬೇಕು, ಸಹಕಾರಿ ಸಂಸ್ಥೆಗಳು ಉಳಿಬೇಕು, ಸಹಕಾರಿಗಳು ಉಳಿಬೇಕು ಅಂತಕ್ಕಂಥದ್ದು ಅಷ್ಟೇ ನಮ್ಮ ಉದ್ದೇಶ. ಆದ್ದರಿಂದ ನಾವೆಲ್ಲರೂ ಸಹ ಈ ಸಹಕಾರಿ ಸಂಘದ ಚುನಾವಣೆಯಲ್ಲಿ ಔಟ್ಕಮ್ ಅಂತ ಕೇಳ್ತಾ ಇದ್ದೀರಿ. ಔಟ್ಕಮ್ ಏನಾಗುತ್ತೆ ಅಂತಕ್ಕಂಥ ನಮ್ಗೆ ಯಾರಿಗೂ ಸಹ ಗೊತ್ತಿಲ್ಲ. ಇವತ್ತು ಸಹಕಾರಿಗಳು ಯಾರ ಪರ ನಿಲ್ತಾರೆ, ಯಾರ ಪರ ಮತವನ್ನು ಹಾಕ್ತಾರೆ, ಅವ್ರ ಪರ ರಿಸಲ್ಟ್ ಬರುತ್ತೆ. ಸಹಕಾರಿ ಕ್ಷೇತ್ರದಲ್ಲಿ ಇವತ್ತು ಸಹಕಾರಿಗಳು ಕೆಲಸ ಮಾಡಿದ್ರೆ ಸಾಕು, ನಾವು ಯಾವ ಚಕ್ರವನ್ನು ಸಹ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ, ಯಾವ ಸ್ಟ್ರಾಟಜಿ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ನಾವು ಮಾಡಿದೀವಲ್ಲ ಕೆಲಸ ಐದು ವರ್ಷದಲ್ಲಿ, ಅದೇ ನಮ್ಮ ಇವತ್ತು ನಮ್ಮನ್ನು ನಮ್ಮ ಅಭ್ಯರ್ಥಿಗಳನ್ನು ಕಾಪಾಡ್ತಾ ಇರ್ತಕ್ಕಂಥದ್ದು. ನನ್ನ ಐದು ವರ್ಷದ ಆಡಳಿತದ ಅವಧಿಯಲ್ಲಿ ನಮ್ಮ ನಿರ್ದೇಶಕರುಗಳು, ನಾನೊಬ್ಬನೇ ಅಲ್ಲ, ಇದ್ರ ಜೊತೆಗೆ ನಮ್ಮ ನಿರ್ದೇಶಕರು, ನಮ್ಮ ಸಹಕಾರ ಬ್ಯಾಂಕಿನ ಎಲ್ಲ ಸಿಬ್ಬಂದಿ ವರ್ಗ ನನ್ನ ಜೊತೆಗೆ ಬೆನ್ನೆಲುಬಾಗಿ ನಿಂತಿದ್ದರಿಂದಲೇ ನಾವು ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಗಿದೆ. ಇವತ್ತು ಚುನಾವಣೆಯಲ್ಲಿ ಸೋಲು ಗೆಲುವು ಎಲ್ಲವನ್ನೂ ಸಹ ನಾವು ನೋಡಿದ್ದೀವಿ. ಚುನಾವಣೆ ಸೋಲು ಗೆಲುವು ಎಲ್ಲರೂ ಸಹ ಅದನ್ನು ಒಳ್ಳೆಯ ಮನಸ್ಸಿನಿಂದ ಸ್ವೀಕರಿಸ್ಬೇಕು. ಇವತ್ತು ನಾವು ಮಾಡಿರ್ತಕ್ಕಂಥ ಕೆಲಸ ಕಾರ್ಯಗಳು ನಮಗೆ ಶ್ರೀರಕ್ಷೆ ಆಗಿರ್ತಕ್ಕಂಥ ಈ ಸಂದರ್ಭದಲ್ಲಿ ಎರಡೂ ಜಿಲ್ಲೆಯ ಸಹಕಾರಿಗಳು ಯಾವ ಚಕ್ರವ್ಯೂಹವನ್ನು ಸಹ ಭೇದಿಸ್ತಕ್ಕಂಥ ಅವಶ್ಯಕತೆ ಇಲ್ಲ. ಎಲ್ಲರೂ ನಮ್ಮ ಜೊತೆಗಿದ್ದಾರೆ. ಇಪ್ಪತ್ತಾರನೇ ತಾರೀಕು ಆದಮೇಲೆ ಬಹುಶಃ ಚುನಾವಣೆಯ ಫಲಿತಾಂಶ ಬಂದ ಮೇಲೇ ಯಾರ್ಯಾರು ಏನೇನು ಅಂತಕ್ಕಂಥದ್ದು ಗೊತ್ತಾಗ್ತಕ್ಕಂಥದ್ದು. ಈಗಲೂ ನಮ್ಮ ಕೈಲಿ ಏನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಕಡೆ ಕ್ಷಣದವರೆಗೂ ಈ ಚುನಾವಣೆ ಈ ರೀತಿ ನಡೀತೆ ಅಂತಕ್ಕಂಥದ್ದು ನಮ್ಮೆಲ್ಲರ ಭಾವನೆ. ನಾವೆಲ್ಲೆಲ್ಲಿ ಈಗ ಚುನಾವಣೆ ನಡೆಸಲಿಕ್ಕೆ ಒಂದೂವರೆ ವರ್ಷ ಕೋರ್ಟಲ್ಲಿ ಫೈಟ್ ಮಾಡಬೇಕಾಯ್ತು. ಒಂದೂವರೆ ವರ್ಷ ಕೋರ್ಟಲ್ಲಿ ಚುನಾವಣೆ ನಡೆಸಿ ಅಂತ, ಈ ಬ್ಯಾಂಕಿನ ಚುನಾವಣೆ ನಡೆಸಿ ಅಂತ ನಾನು ಒತ್ತಾಯವನ್ನು ಮಾಡಿ ಒಂದು ಇವತ್ತು ಚುನಾವಣೆಗೆ ಅವರೆಲ್ಲ ನಿಂತಿದ್ದಾರೆ ಅಂತ ಹೇಳಿದ್ರೆ because of me. ನಾನು ಕೋರ್ಟಲ್ಲಿ ಆದೇಶ ಮಾಡಿಸಿದ್ರಿಂದನೇ ಎಲ್ಲರೂ ಸಹ ಇವತ್ತು ಚುನಾವಣೆಗೆ ನಿಲ್ಲಕ್ಕೆ ಸಾಧ್ಯ ಆಗಿದೆ. ಇಲ್ಲ ಅಂದಿದ್ರೆ ಈ ಚುನಾವಣೆ ಇನ್ನೂ ಒಂದು ವರ್ಷ ಅಲ್ಲ ಎರಡು ವರ್ಷ ಆಗ್ತಾನೆ ಇರಲಿಲ್ಲ. ಸಹಕಾರಿಗಳಿಗೆ ಎಲ್ಲರಿಗೂ ಸಹ ಗೊತ್ತಿದೆ, ಇವತ್ತು ಬ್ಯಾಂಕಿನ ಇತಿಹಾಸ ಗೊತ್ತಿದೆ, ಬ್ಯಾಂಕಲ್ಲಿ ನಡೆದಿರ್ತಕ್ಕಂಥ ವಿಚಾರಗಳೆಲ್ಲರಿಗೂ ಸಹ ತಿಳಿರ್ತಕ್ಕಂಥ ಈ ಸಂದರ್ಭದಲ್ಲಿ ಇವತ್ತು ಯಾರೂ ಸಹ ದಡ್ರಿಲ್ಲ. ಎಲ್ಲರೂ ಯೋಚನೆ ಮಾಡ್ತಕ್ಕಂಥ ಶಕ್ತಿ ಇದೆ ಎಲ್ಲರಿಗೂ ಸಹ. ಎಲ್ಲರೂ ಸೂಕ್ತವಾದಂಥ ನಿರ್ಧಾರವನ್ನು ಮಾಡ್ತಾರೆ. ಅವರೆಲ್ಲರ ಮೇಲೆ ಸಂಪೂರ್ಣವಾದಂಥ ನಂಬಿಕೆ ವಿಶ್ವಾಸ ನಮಗಿದೆ. ನಾನು ಅದು ನನಗೆ ಗೊತ್ತಿಲ್ಲ, ನಮ್ಮ ಸಹಕಾರಿಗಳ ಕೈಯಲ್ಲಿದೆ ನಮ್ಮ ಭವಿಷ್ಯ. ನಾನು ಹೇಳ್ತಕ್ಕಂಥದ್ದು ಇಷ್ಟೇ, ನಮ್ಮ ಸಹಕಾರಿಗಳು ನಮ್ಮನ್ನು ಸೇವೆ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ರೆ ಇನ್ನೊಂದು ಬಾರಿ ಸೇವೆಯನ್ನು ಸಲ್ಲಿಸ್ತೀವಿ. ನಾನು ನಮ್ಮ ಎಲ್ಲ ನಿರ್ದೇಶಕರು. ಸಹಕಾರಿಗಳ ಕೈಯಲ್ಲಿದೆ, ಯಾರು ಕೆಲಸ ಮಾಡಿದ್ದಾರೆ, ಯಾರ್ಯಾರು ಏನೇನು ಮಾಡಿದ್ದಾರೆ ಅಂತಕ್ಕಂಥ ಸಂಪೂರ್ಣ ಮಾಹಿತಿ ನಮ್ಮ ಸಹಕಾರಿಗಳ ಬಲಿ ಬಳಿ ಇದೆ. ನಮ್ಮ ಕೆಲಸ ಮಾಡೋಕ್ಕೆ ಅವರು ತುಂಬ ಮನಸ್ಸಿನಿಂದ ನಮ್ಗೆ ಆಶೀರ್ವಾದವನ್ನು ಮಾಡಿದ್ರೆ ನಾವು ಕೆಲಸ ಮಾಡ್ತೀವಿ, ರೈತರ ಪರವಾಗಿ ಕೆಲಸ ಮಾಡ್ತೀವಿ, ಸಹಕಾರಿಗಳ ಪರವಾಗಿ ಕೆಲಸವನ್ನು ಮಾಡ್ತೀವಿ. ಅವ್ರಿಗೆ ಇಷ್ಟ ಇಲ್ಲ ಅಂತ ಹೇಳಿದ್ರೆ ನಾವೇನು ಮಾಡೋಕ್ಕೆ ಸಾಧ್ಯ ಇಲ್ಲ. ಅದರಿಂದ ನಾನು ಇಷ್ಟೇ ಸೀಟ್ ಗೆಲ್ತೀವಿ, ಅಷ್ಟೇ ಸೀಟ್ ಗೆಲ್ತೀವಿ ಅಂತಕ್ಕಂಥದ್ದು ನನಗೆ ಗೊತ್ತಿಲ್ಲ. ಈಗ ನಾನು ನಿಮ್ಮಿಂದ ಕೇಳಿದೆ, ಈಗ ಅದ್ಯಾರೋ ಇಪ್ಪತ್ತ್ಮೂರು ಜನ ಹೋಗ್ಬಿಟ್ಟವ್ರೆ, ಅದ್ಯಾರೋ ಹದಿನಾರು ಜನ ಹೋಗೋರೆ, ಎಲ್ಲರೂ ಸಹ ಹೋಗಿದ್ದಾರೆ. ಸಹಕಾರಿಗಳು ಅವ್ರವ್ರ ಜೊತೆ ಎಲ್ಲೆಲ್ಲಿ ಗುರುತಿಸ್ಕೊಂಡಿದ್ದಾರೆ ಅಂತಕ್ಕಂಥದ್ದು ನಾನು ಸಹ ಗಮನಿಸ್ತಾ ಇದ್ದೀನಿ. ಅದು ಎಲ್ಲೋ ಒಂದು ಕಡೆ ನಾವು ಮಾಡಿರ್ತಕ್ಕಂಥ ಕೆಲಸ ನಮ್ಮನ್ನು ಕೈ ಹಿಡಿಯುತ್ತೆ. ನಮ್ಮ ಸಹಕಾರಿಗಳು ಅಲ್ಲಿ ಹೋಗಿರ್ತಕ್ಕಂಥ ಸಹಕಾರಿಗಳಿಗೂ ಸಹ ನನ್ನ ಮನವಿಯನ್ನು ನಾನು ಈ ನಿಮ್ಮ ಮಾಧ್ಯಮದ ಮುಖಾಂತರ ಮಾಡ್ತಾ ಇದ್ದೀನಿ. ನಾನು ಇಲ್ಲಿವರೆಗೂ ಸಹ ಯಾರಿಗೂ ಮಾತಾಡಲಿಕ್ಕೆ ಸಾಧ್ಯ ಆಗಿಲ್ಲ, ಯಾರನ್ನೂ ಮುಟ್ಲಿಕ್ಕೆ ಮಾತಾಡಿಸ್ಲಿಕ್ಕೆ ಸಾಧ್ಯ ಆಗಿಲ್ಲ. ಈ ನಿಮ್ಮ ಮಾಧ್ಯಮದ ಮುಖಾಂತರ ಒಂದು ಮನವಿಯನ್ನು ಮಾಡ್ತೀನಿ. ಸೂಕ್ತವಾದಂಥವರು ನಿಮ್ಮ ಮನಸ್ಸಿಗೆ ಯಾರು ನಿಮ್ಮ ಸೇವೆಯನ್ನು ಸಲ್ಲಿಸ್ತಾರೆ, ಬ್ಯಾಂಕನ್ನು ಉಳಿಸ್ತಾರೆ, ನನ್ನನ್ನೇ ಅಂತಲ್ಲ, ನೀವೆಲ್ಲರನ್ನ ಗಮನಿಸಿ ಸೂಕ್ತವಾದಂಥವ್ರನ್ನ ಆಯ್ಕೆ ಮಾಡ್ಕೊಳ್ಳಿ ಅಂತಕ್ಕಂಥ ಮನವಿಯನ್ನು ನಾನು ಮಾಡ್ತೇನೆ. ಆತ್ಮಸಾಕ್ಷಿಯ ಮತವನ್ನು ಮಾಡಿ ಅಂತಕ್ಕಂಥ ಮನವಿಯನ್ನು ಈ ಸಂದರ್ಭದಲ್ಲಿ ಮಾಡ್ತೇನೆ.
ಇದು ಮಾಡಿ ಅಂಥೇಳಿ ಎಲ್ಲ ಕೊಟ್ಟಿದ್ರು ಸರ್. ಈಗ ಕೊನೆಗಳಿಗೆಲ್ಲಿ ಮಾಧ್ಯಮದವರೆಲ್ಲ ಬಂದ ಮೇಲೆ ಈಗ ಕೊಡ್ತಾ ಇದ್ದಾರೆ ಸರ್. ಕೊಡ್ತೀವಿ ಅಂತ ಹೇಳಿದ್ದಾರೆ ಸರ್. ಕಿತ್ಕೊಳ್ತಾ ಇದ್ರು ಸರ್. ಯಾವ್ದು ಯಾರ್ದೋ ಒತ್ತಡಕ್ಕೆ ಮಣಿದು ಓಟನ್ನ ಹಕ್ಕನ್ನೇ ಕಿತ್ಕೊಳ್ತಾ ಇದ್ರು ಸರ್. ಅವನ್ನ ನಾವು ಎ ಸಿಗೆ ಹೋಗಿದ್ವಿ ಸರ್. ಎ ಸಿಗೆ ಹೋಗಿ ಕೊಟ್ಟಾಗ ಅವರು ಡಿ ಎಮ್ ಎ ಕೊಡಬೇಕು, ಅದನ್ನು ಡಿ ಎಮ್ಗೆ ಗೈಡ್ ಮಾಡ್ತೀನಿ, ಸಜೆಷನ್ ಕೊಡ್ತೀನಿ ಅಂತ ಫೋನ್ ಮುಖಾಂತರ ಹೇಳಿದ್ಮೇಲೆ ಕೊಡೋದಕ್ಕೆ ಅರೇಂಜ್ ಮಾಡಿದ್ದಾರೆ ಸರ್. ಅದೆಲ್ಲ ಕಂಪ್ಲೇಂಟ್ ಎಲ್ಲ ನಿನ್ನೆ ಎಲ್ಲ ಕೊಟ್ಟಿದ್ವಿ ಸರ್. ಚಾಮರಾಜನಗರ ಟೌನ್ ಸ್ಟೇಷನಲ್ಲಿ ಕಳೆದೋಗಿದೆ ಅಂತೆಲ್ಲ ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ವಿ ಸರ್. ಅವ್ರಿಗೆ ಕೇಳಬೇಕು ಸರ್, ಅದು ಅವ್ರದ್ದೇ ಪ್ರಾಬ್ಲಮ್ ಏನೋ ಇದೆ ಅನಿಸುತ್ತೆ. ಅವ್ರಿಗೆ ಯಾರ್ದೋ ಒತ್ತಡಕ್ಕೆ ಮಣಿದು ಆ ರೀತಿ ಮಾಡ್ತಾ ಇದ್ದಾರೆ ಅನ್ಸುತ್ತೆ. ಗೊತ್ತಿಲ್ಲ ಸರ್, ಯಾರ ಒತ್ತಡಕ್ಕೆ, ಅಧಿಕಾರಿಗಳ ಒತ್ತಡಕ್ಕೆ ಏನಾದ್ರು ಮಣಿದು ಏನೋ ಮಾಡ್ತಾರೆ, ಯಾರೋ ಸರ್ಕಾರದ ಒತ್ತಡಕ್ಕೆ ಮಣಿದು ಆ ರೀತಿ ಮಾಡ್ತಾ ಇದ್ದಾರೆ ಅನ್ಸುತ್ತೆ. ನಮ್ಮ ಮೇಲ್ನೋಟಕ್ಕೆ ಹಂಗೆ ನೋಡು ಅನ್ನಿಸ್ತದೆ ಸರ್. ಹೌದು ಸರ್, ಹೌದು ಸರ್. ನಾಲ್ಕು ಬಾರಿ ಅದ್ರ ಬಗ್ಗೆ ನಮಗೆ ಐಡಿಯಾ ಇಲ್ಲ ಸರ್. ಅದೇ ಡೆಲ್ಲಿಗೆ ಹೋಗಿದ್ದಾರಂತೆ ಸರ್. ಅದು ಡೆಲ್ಲಿಗೆ ಯಾರಂತ ಗೊತ್ತಿಲ್ಲ ಸರ್. ಅವರೊಂದು ಇಪ್ಪತ್ತು ಜನ ಹೋಗಿದ್ದಾರಂತೆ ನೀವು. ಇಲ್ಲ ಸರ್, ಮಾಡಿ ಮಾಡಿದ್ರು ಸರ್, ಮಾಡಿದ್ರು ನಾವು ಹೋಗಿಲ್ಲ ಸರ್. ಬನ್ನಿ ಮತ ಕೊಡಿ, ನಮಗೆ ಮತ ಹಾಕ್ಕೊಡಿ ನಮಗೆ ಅಂತ ಕೇಳಿದರು. ಇಲ್ಲ ಸರ್, ಆ ರೀತಿ ಏನಿಲ್ಲ ಸರ್. ಇಲ್ಲ ಸರ್, ಆ ರೀತಿ ಯಾವುದು ನಮಗೆ ಯಾವ ಆ ವಿಷಯಗಳಿಲ್ಲ ಹೇಳಿಲ್ಲ ಸರ್. ಅವ್ರಿಗೆ ವಿಚಾರ ಹೇಳಿದ್ವಿ ಸರ್. ನಾವು ಕ್ಯಾಂಡಿಡೇಟು ಇವ್ರಿಗೆ ಪ ಪಟೇಲ್ ರುಸ್ಪೇಂದ್ರಪ್ಪ ಅವ್ರನ್ನ ಕರ್ಕೊಬಂದಿದ್ವಿ. ಅವರು ಕರ್ಕೊಬಂದಮೇಲೆ ಅವರು ನಾವು ನಿನ್ನೆಯಿಂದ ಟ್ರೈ ಮಾಡಿದ್ವಿ, ಇವತ್ತು ಬನ್ನಿ, ಮಧ್ಯಾಹ್ನ ಬನ್ನಿ, ಸಾಯಂಕಾಲ ಬನ್ನಿ ಹಂಗೆ ಅಂದ್ಕೊಂಡು ಹೇಳಿದರು. ಈಗ ಅವ್ರು ಬಂದಮೇಲೆ ಹರೀಶ್ ಗೌಡ್ರು ಸರ್, ಹರೀಶ್ ಗೌಡ್ರು ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳು ಮಾಡಿದ್ರು ಸರ್. ಮಾಡಿ ಕೊಡಿಸ್ತಾ ಇದ್ದಾರೆ ಸರ್. ಈಗ ಅಧಿಕಾರಿಗಳು ಕ್ಲಾಸ್ ತೊಗೊಂಡ್ರು ಸರ್. ಕೊಡ್ತೀನಿ ಅಂತ ಒಪ್ಕೊಂಡಿದ್ದಾರೆ ಸರ್. ಇನ್ನೊಂದು ಅರ್ಧ ಗಂಟೆಲಿ ಕೊಡ್ತೀನಿ ಅಂತ ಒಪ್ಕೊಂಡಿದ್ದಾರೆ. ಇದು ಭಾಳ ಹಿಂಸೆ ಇದೆ ಸರ್. ಆ ಡೆಲಿಗೇಷನ್ ತಗೊಳ್ಳೋದೇ ಭಾಳ ಆಮಿಷಗಳು ಭಾಳ ಹಿಂಸೆ ಇದೆ. ಈ ರೀತಿ ಈ ರೀತಿ ಈ ರೀತಿ ಮಾಡೋದ್ರಿಂದ ಭಾರಿ ಹಿಂಸೆ ಸರ್. ಇಪ್ಪತ್ತ್ಮೂರು ಜನ ಮೂವತ್ತ್ಮೂರು ಜನ ಇರ್ತೀವಲ್ಲ ಈ ಈ ಚುನಾವಣೆಯಲ್ಲಿ, ನಾವು ಹಿಂಸೆ ಆಗ್ತವೆ ಸರ್. ಶಾಸಕರುಗಳೇ ನಿಂತ್ಕೊಂಡು ಈ ರೀತಿ ಮಾಡೋದ್ರಿಂದ ಎಲ್ಲ ಸ್ವಲ್ಪ ಹಿಂಸೆ ಆಗ್ತದೆ. ಒಂದು ಒಂದೊಂದು ಇರೋದ್ರಿಂದ ಒಂದೊಂದು ಬೇಕು ಬೇಡವಲ್ಲ ಸರ್.
ಒಂದೊಂದು ಕ್ಷೇತ್ರ ಇರೋದ್ರಿಂದ ಇನ್ನೊಂದೊಂದು ಕ್ಷೇತ್ರದ ಬೇಡ ಅನ್ನಿಸ್ತದೆ ಸರ್ ನಮಗೆ. ಒಳ್ಳೆ ಗೆಲ್ತಾರೆ ಸರ್, ಗೆಲ್ತಾರೆ ಸರ್. ನಮ್ಮ ಟೀಮ್ ನಮ್ಮ ಟೀಮ್ ಹರೀಶ್ ಗೌಡ್ರ ಟೀಮ್ ಗೆಲ್ತಾರೆ ಸರ್, ಗೆಲ್ತಾರೆ ಸರ್, ಆದರೂ ಗೆಲ್ತಾರೆ ಸರ್. ಏನೇ ಮಾಡಿದ್ರು ಅವ್ರ ಪರ ಒಳ್ಳೆ ಕೆಲಸ ಮಾಡಿದ್ದಾರೆ. ಐದು ವರ್ಷ ಆಡಳಿತ ಮಾಡಿ ಒಳ್ಳೆ ಕೆಲಸಗಳನ್ನ ಮಾಡಿದ್ದಾರೆ ಸರ್. ಏನೇ ಆವೇಶ ಒಡ್ಡಿದ್ರು ಕೂಡ ಅವ್ರ ಪರವಾಗಿದ್ದಾರೆ ಸರ್ ಜನ.
ನಮ್ಮ Punajur P S C C delegate ಫಾರ್ಮ್ನ ಅವರು ಬಸ್ ಸ್ಟ್ಯಾಂಡಲ್ಲಿ ಕಳ್ಕೊಂಡಿದ್ದಾರೆ. ಮತ್ತು ಅದು ತದನಂತರ ಅವರು ಹತ್ತೊಂಬತ್ತನೇ ತಾರೀಕು ಬಂದು ಎಮ್ ಡಿ ಸಿ ಬ್ಯಾಂಕ್ಗೆ ಒಂದು ಲೆಟರ್ನ ಕೊಟ್ಟಿರ್ತಾರೆ, ಈ ಥರ ನಾನು ಸ ಗುರುತಿನ ಚೀಟಿಯನ್ನು ಕಳ್ಕೊಂಡಿದ್ದೀನಿ, ದಯಮಾಡಿ ಈಗ ನನಗೆ ಒಂದು ನಕಲಿ ಗುರುತಿನ ಚೀಟಿಯನ್ನು ಮತದಾನ ಮಾಡಲಿಕ್ಕೆ ಕೊಡಬೇಕು ಅಂತೇಳಿ ಅರ್ಜಿಯನ್ನು ಕೊಡ್ತಾರೆ. ಬಟ್ ಆದರೆ ಇವರು ಅದನ್ನು ಹಂಗೆ ಇಟ್ಕೊಂಡು ಅದನ್ನು ಕೊಡಲ್ಲ, ಒಂದು ನಾಲ್ಕೈದು ದಿನ ಆಟ ಆಡಿಸ್ತಾರೆ. ಮತ್ತು ಅಭ್ಯರ್ಥಿ ಆ ಡೆಲಿಗೇಟ್ ಬಂದು ನನ್ನ ಜೊತೆ ಹೇಳ್ತಾನೆ, ಸರ್ ಈ ಥರ ಆಗಿದೆ, ನನ್ನ ಡೆಲಿಗೇಟ್ ಚೀಟಿ ಕಳೆದೋಗಿದೆ, ದಯಮಾಡಿ ಅದನ್ನು ಕೊಡಿಸ್ಕೊಡಿ, ಕೊಡ್ತಾ ಇಲ್ಲ ನಾನು ಹೇಳಿದ್ರೆ ಅಂತ ಹೇಳಿದಾಗ, ನಿನ್ನೆ ಬಂದು ನಾವು ಮಾತಾಡಿದಾಗ ನಾಳೆ ಕೊಡ್ತೀವಿ ಅನ್ನೋ ಒಂದು ಮಾತನ್ನ ಭರವಸೆನ ನಮ್ಗೆ ಕೊಡ್ತಾರೆ. ಅದ್ರ ಮೇರೆಗೆ ನಾವು ಚಾಮರಾಜನಗರಕ್ಕೆ ಹೋಗ್ತೀವಿ, ಮತ್ತೆ ಬೆಳಗ್ಗೆ ಬರ್ತೀವಿ. ಬೆಳಗ್ಗೆ ಬಂದ ತಕ್ಷಣ ಅವರು ಒಂದು ಎಂಡಾಸ್ಮೆಂಟ್ನ ರೆಡಿ ಮಾಡಿಟ್ಟಿರ್ತಾರೆ. ನಾವು ಈಗಾಗಲೇ ನಿಮಗೆ ಗುರುತು ಚೀಟಿಯನ್ನು ಕೊಟ್ಟಿರೋದ್ರಿಂದ ಮತ್ತೆ ಅದನ್ನ ಕೊಡ್ಲಿಕ್ಕೆ ಬರಲ್ಲ ನೀವು ಅಂತಂತ ಒಂದು ಎಂಡಾಸ್ಮೆಂಟ್ನ ಕೊಡ್ತಾರೆ. ಅದನ್ನು ತಗೊಂಡು ನಾವು ಹೋಗ್ಬಿಟ್ಟು ಎ ಸಿ ಅವ್ರ ಹತ್ರ ಮಾತಾಡಿದಾಗ ಎ ಸಿ ಅವರು ಇದು ನಮಗೆ ಚುನಾವಣೆ ನಡೆಸಲಿಕ್ಕೆ ಮಾತ್ರ ರೈಟ್ಸ್ ಇರೋಂಥದ್ದು, ಗುರುತಿನ ಚೀಟಿನ ಸಂಬಂಧಪಟ್ಟಂಥ M C D C bank ಅವರೇ ಕೊಡಬೇಕು, ನೀವು ಹಾಗಾಗಿ ಅಲ್ಲೇ ವಿಚಾರ ಮಾಡಿ ಅಂತ ಹೇಳ್ತಾರೆ. ತದನಂತರ ಇವರು ತುಂಬ ಯಾರ್ದೋ ಒತ್ತಡಕ್ಕೆ ಮಣಿದು, ವಿರೋಧ ಪಕ್ಷದವ್ರು ಒತ್ತಡಕ್ಕೆ ಮಣಿದು ಇವರು ಗುರುತಿನ ಚೀಟಿಯನ್ನು ಕೊಡೋದು ಕೊಡಲೇ ಕೊಡೋದಿಲ್ಲ. ಹಿಂಬರಹ ಅಂದರೆ ಅವರು ಏನಂತ ಕೊಟ್ಟಿದ್ದಾರೆ, ನಿಮ್ಮ ಕೈಲಿ ಕೊಟ್ಟೋದ್ರಿಂದ ಇದನ್ನು ಮತ್ತೆ ನಾವು ನಕಲನ್ನ ಕೊಡೋಕ್ಕೆ ಬರಲ್ಲ ಅಂತ ಹಿಂಬರಹ ಕೊಟ್ಟಿದ್ದಾರೆ. ಅದು ಕಾಪಿ ಇದೆ, ಅದು ಕಸ್ಕೊಳ್ಳೋ ಕೆಲಸ ಮಾಡಿದ್ದಾರೆ. ಭಯವಾದ ಭಯ ಕ್ರಿಯೇಟ್ ಆಗಿದ್ದಾರೆ. ಭಯ ಭಯದಿಂದ ಈ ಒಂದು ಇದನ್ನು ಕೊಡಬಾರ್ದು ಅನ್ನೋ ಒಂದು ತಡೆ ಹಿಡಿದಿದೆ ಅನ್ನೋ ಒಂದು ಅನುಮಾನ ನಮ್ಮನ್ನಾರು ಕೂಡ ಕಾಡ್ತಾ ಇದೆ. ಆದರೆ ಇಲ್ಲಿ ಮತ್ತೆ ಬಂದು ಹರೀಶ್ ಗೌಡ್ರಿಗೆ ಹೇಳಿ ಈ ಥರ ಆಗ್ತಿದೆ ಅಂತ ಹೇಳಿದ ತಕ್ಷಣ ಮತ್ತೆ ಬಂದು ಅವರು ಮಾತಾಡಿದಾಗ ಸ್ವಲ್ಪ ಇಲ್ಲ ಕೊಡಿಸ್ತೀನಿ ಅಂತೇಳಿ ಈಗ ನಮ್ಮನ್ನು ಟೂ ಅವರ್ಸಿಂದ ಕಾಯ್ತಾ ಇದ್ದೀವಿ, ಇನ್ನೂ ಕೂಡ ನಮಗೆ ಕೊಟ್ಟಿಲ್ಲ. ಹೌದು ಹೌದು ಎರಡು ದಿನದಿಂದ ನಾವು ವೆಯ್ಟ್ ಮಾಡ್ತಾ ಇದ್ದೀವಿ. ಇವರು ಸರ್ಕಾರದ ಒತ್ತಡಕ್ಕೆ ಮಣಿದು ನಮಗೆ ಈ ಒಂದು ಮತದಾನ ಹಕ್ಕನ್ನು ಕಸ್ಕೊಳ್ಳುವಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ. ನೋಡಿ ಸರ್, ಈಗ ಬದಲಾವಣೆ ಯಾರು ಮಾಡ್ತಾಯಿದ್ದಾರೆ ಅನ್ನೋದು ನೋಡಿ ಸರ್. ಮತದಾನವನ್ನು ಕಸ್ಗಳಂತ ಕಸ್ಕೊಳ್ತಕ್ಕಂಥ ನಿಜವಾಗಿ ಮತದಾರ ಪ್ರಭಾವ ಯಾರ ಕಡೆ ಒಲಿತದೆ ಅನ್ನೋದನ್ನ ಯಾವ್ಯಾವ ರೀತಿಯಲ್ಲಿ ಯಾವ ಆ್ಯಂಗಲಲ್ಲಿ ಅವನ್ನ ಡೈವರ್ಟ್ ಮಾಡಬೇಕು, ಅವನ್ನ ಮತದಾನ ಕಸ್ಕೊಳ್ಬೇಕು ಅನ್ನೋ ಒಂದು ಕಾರ್ಯತಂತ್ರವನ್ನು ಯಾವ ಥರ ರೂಪಿಸ್ತಾ ಇದ್ದಾರೆ ಅನ್ನೋದನ್ನ ನೀವೇ ನೋಡಿ ಸರ್. ಗೊತ್ತಾ? ಖಂಡಿತ ಸರ್, ಸರ್ಕಾರ ಸರ್ಕಾರದ ಒತ್ತಡ ಅಧಿಕಾರಿಗಳ ಮೇಲೆ ಪ್ರಭಾವ ಬೀರಿದೆ. ಹಾಗಾಗಿ ಅಧಿಕಾರಿಗಳು ಭಯಭೀತರಾಗಿದ್ದಾರೆ ಸರ್. ಎಮ್ ಡಿ ಅವರು ಕೂಡ ಭಯಭೀತರಾಗಿದ್ದಾರೆ. ವಾಮ ಮಾರ್ಗದಲ್ಲಿ ತುಂಬ ನಡೀತಿದೆ, ಈಗಾಗಲೇ ಗೊತ್ತಾಗಿದೆ ಎಲ್ಲರಿಗೂ, ಮಾಧ್ಯಮದಲ್ಲೆಲ್ಲರೂ ಕೂಡ ಅದು ಗೊತ್ತಿದೆ. ವಾಮ ಮಾರ್ಗ ಆಮಿಷಗಳನ್ನ ಒಡ್ಡ ಒಡ್ಡು ಆಮಿಷಗಳು ಒಡ್ತಾ ಇದ್ದಾರೆ. ಡೆಲ್ಲಿ ಕರ್ಕೊಂಡೋಗಿದ್ದಾರೆ, ಫ್ಲೈಟಲ್ಲಿ ಕರ್ಕೊಂಡೋಗಿದ್ದಾರೆ ಸರ್. ನಮ್ಮ ವಿರೋ ಯಾರು ನಮ್ಮ ವಿರುದ್ಧ ನಿಂತಕ್ಕಂಥ ಅಭ್ಯರ್ಥಿ ಡೆಲ್ಲಿಗೆ ಎಲ್ಲ ಟೂರೆಲ್ಲ ಮಾಡಿಸಿದ್ದಾರೆ, ಅಲ್ಲೆಲ್ಲ ಮಾಡ್ತಾಯಿದ್ದಾರೆ, ಏನೇನೋ ಮಾಡ್ತಾಯಿದ್ದಾರೆ ಸರ್. ಈಗಾಗಲೇ ನೀವೆಲ್ಲ ಗಮನಿಸಿದ್ದೀರಿ, ಎರಡನೇ ಹಂತದ ನಾ ಮುಖಂಡರುಗಳ ಒಂದು ಇದಕ್ಕೆ ಅಧಿಕಾರನ ಕಿತ್ಕೊಳ್ಳೋಂಥ ಕೆಲಸ ಮಾಡ್ತಾಯಿದ್ದಾರೆ ಎಲ್ಲರೂ. ಸರ್ಕಾರನೇ ಮಾಡ್ತಿದೆ, ಎಮ್ ಎಲ್ ಎ ಅನ್ನೋದಕ್ಕಿಂತ ಸರ್ಕಾರನೇ ನಿಂತಿದೆ. ಎಲ್ಲ ಎಮ್ ಎಲ್ ಎಗಳನ್ನು ಅಭ್ಯರ್ಥಿಗಳನ್ನ ಮಾಡೋದೇ ಆ ಒಂದು ದುರುದ್ದೇಶದಿಂದ. ಇದು ಸೂಕ್ತವಾದ್ದಲ್ಲ. ಎಮ್ ಡಿ ಸಿ ಬ್ಯಾಂಕು ಯಾವ ದಿಕ್ಕಿನ ಹತ್ರ ಸಾಗ್ತಿದೆ ಅನ್ನೋದನ್ನ ನಾವೆಲ್ಲರೂ ಕೂಡ ಯೋಚನೆ ಮಾಡಬೇಕಾದಂಥ ಪರಿಸ್ಥಿತಿ ಬಂದಿದೆ. ಗೊತ್ತಿಲ್ಲ ಸರ್, ಅದನ್ನು ಅವ್ರನ್ನೇ ಕೇಳಬೇಕೀಗ. ಎಮ್ ಎಲ್ ಎಗಳು ನಿಂತ್ಕೊಳ್ಳತಕ್ಕಂಥ ಒಂದು ಇದಿದೆ, ಆಸಕ್ತಿ ಇದೆ ಅಂತಂದರೆ ಏನಿದೆ ಅಂತ ನಮಗೆ ಕುತೂಹಲ ಆಗ್ತಿದೆ ಸರ್. ಪ್ರಥಮ ಬಾರಿಗೆ ನಾನು ಬರ್ತಾಯಿದ್ದೀನಿ. ಅದು ಜನರ ಒತ್ತಾಸೆ ಮೇಲೆಗೆ ಎಲ್ಲ ಒಂದು ಡೆಲಿಗೇಟ್ಗಳು ಇಲ್ಲ ಅಣ್ಣ ನೀವು ನಿಲ್ಲೇಬೇಕು ಅನ್ನೋ ಒಂದು ಕಾರಣ ಪ್ರೆಷರಿಂದ ನಾನು ಆಯಿತು ನಾನು ನಿಲ್ತೀನಿ ನೋಡೋಣ ಅಂತ ಬಂದ ತಕ್ಷಣ ಬಂದಾಗ ನಾನು ಈ ಒಂದು ಇದನ್ನು ನೋಡಿದ್ರೆ ನಮಗೆ ಭಯ ಆಗ್ತಿದೆ. ಏನು ಈ ಮಟ್ಟಕ್ಕೆ ಎದುರಿಸ್ತಾ ಇದ್ದಾರೆ, ಈ ಮಟ್ಟಕ್ಕೆ ಇವರು ಆಮಿಷಗಳನ್ನ ಒಡ್ತಾ ಇದ್ದಾರೆ ಅಂದರೆ ಅರ್ಥ ಆಯ್ತಲ್ಲ ಸರ್. ಏನು ಏನು ಮಾಡ್ತಾಯಿದ್ದಾರೆ ಗೊತ್ತಾಗ್ತಿಲ್ಲ. ಈಗ ಡೆಲ್ಲಿಗೆ ಗೊತ್ತಿಲ್ಲ ಸರ್, ಅದು ಹೇಳ್ತಾ ಇದ್ದಾರೆ. ಖಂಡಿತ ನಾವು ಯಾ ನಾನು ಏನು ನೇ ನಾನು ಎಲ್ಲಿಗೂ ಕೂಡ ಟೂರ್ ಕರ್ಕೊಂಡಲ್ಲಿ ನಮ್ಮ ಅಭ್ಯರ್ಥಿ ನಮ್ಗೆ ಎಲ್ಲ ಡೆಲಿಗೇಟ್ಸ್ ಕೂಡ ಆರಾಮಾಗಿದ್ದಾರೆ. ಬಾ ಟು ಫ್ರ್ಯಾಂಕ್ಲಿ ನಾವು ಮತದಾನ ನೀನು ಮಾಡ್ತೀವಿ, ನೀನು ಗೆಲ್ಲಿಸ್ತೀವಿ ಅನ್ನೋ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ನನ್ನ ಮತದಾರರ ಪ್ರಭುವಿನ ತೀರ್ಮಾನಕ್ಕೆ ನಾನು ಬದ್ಧನಾಗಿರ್ತೀನಿ. ನನ್ನನ್ನು ಯಾವ ರೀತಿ ಅವ್ರು ಅಕ್ಸೆಪ್ಟ್ ಮಾಡ್ಕೊಂಡ್ರು ನಾನು ಬದ್ಧನಾಗಿರ್ತೀನಿ. ಯಾರಿದ್ರು ಯಾರಿದ್ರು ಜನ ಜನರ ಮನಸ್ಸಿದೆಯಲ್ಲ ಸರ್, ಅದನ್ನು ಯಾರೂ ತಗೊಳಕ್ಕಾಗಲ್ಲ ಸರ್. ಹರೀಶ್ ಗೌಡರು ಸಾಧ್ಯನೇ ಇಲ್ಲ ಸರ್. ಒಂದು ಆ ಹರೀಶ್ ಗೌಡರ ಶಕ್ತಿ ಏನಿದೆ ಅನ್ನೋದನ್ನ ಇಲ್ಲಿ ಪ್ರೂವ್ ಆಗ್ತಿದೆ ಸರ್. ಹದಿಮೂರು ಜನ ಏನು ಹದಿಮೂರು ಜನ ಇಷ್ಟು ಸರ್ಕಾರ ಅವ್ರ ವಿರುದ್ಧ ನಿಂತಿದೆ ಅಂದರೆ ಅವ್ರ ತಾಕತ್ತೇನು ಅನ್ನೋದು ತೋರಿಸ್ತಾ ಇದ್ದಾರೆ ಸರ್. ಖಂಡಿತ ಕೊಡ್ತೀನಿ ಅಂತ ಒಪ್ಕೊಂಡಿದ್ದಾರೆ ಸರ್. ವೆಯ್ಟ್ ಮಾಡ್ತಾ ಇದ್ದೀವಿ ಟೂ ಅವರ್ಸಿಂದ, ಕೊಡ್ಬೋದು ಅಲ್ಲ ಖಂಡಿತ. ಒಂದು ಇಲ್ಲ ಸರ್, ನಾವು ಆ್ಯಕ್ಚುಲಿ ಬಹಿಷ್ಕಾರ ಮಾಡಿ ಅದು ಚುನಾವಣೆಯನ್ನು ಬಹಿಷ್ಕಾರ ಮಾಡೋ ಒಂದು ನಿರ್ಧಾರಕ್ಕೆ ಬಂದಿದ್ವಿ. ನಾವು ಅಲ್ಲಿ ಫೋನಿಂದ ಉರ್ಲಿ ಊರ ಚಾಮರಾಜನಗರದಿಂದ ಫೋನ್ಗಳು ಬರ್ತಾಯಿದ್ವು, ಅಣ್ಣ ಎಲ್ಲ ಹೋಗೋಣ ಕೂರೋಣ ಎಲ್ಲ ಧರಣಿ ಕೂರೋಣ ಅನ್ನೋ ಒಂದು ತೀರ್ಮಾನಕ್ಕೆ ಬಂದಿದ್ವಿ. ಈ ಒಂದು ಓಟ್ ಕೊಡಲಿಲ್ಲ ಅಂದಿದ್ರೆ ನಾವು ಖಂಡಿತ ಇಡೀ ನಮ್ಮ ಚಾಮರಾಜನಗರದಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಸಹಕಾರಿ ಬಂಧುಗಳು ಕೂಡ ಬಂದು ಧರಣಿಯನ್ನು ಕೋರ್ತಿದ್ವಿ. ಕೊಡ್ತೀನಿ ಅಂತ ಹೇಳಿದ್ರೆ ಇನ್ನೂ ಕೊಟ್ಟಿಲ್ಲ.
ಇದು ಮಾನವೀಯ ಸಂದೇಶದ ಜನವಾಹಿನಿ.